ಸರ್, ನಿನ್ನೆಲೂ ಬ್ಲ್ಯಾಕಲ್ಲಿ ಇದ್ರಿ, ಇವತ್ತು
ಇಲ್ಲ, ಮೊದಲನೇದಾಗ ಅವ್ರನ್ನ ಕೇಳಬೇಕು, ಎಲ್ಲ ಟೀಸರ್ ನೋಡಿದ್ದೀರಾ ಅಂತ.
ಖಂಡಿತ ಸರ್.
ಓಕೆ, ಇನ್ನು ನೀವೇ ಮಾತಾಡ್ತೀರಾ, ನಾನೇನು ಮಾತಾಡೋಗಿರಲ್ಲ. ನೀವು ನೋಡಿದ್ದೀರಾ, ನೀವೇ ಕೇಳಬೇಕು. ಇವಾಗ ಕೇಳಕ್ಕೇನಿಲ್ಲ ಅಂತೀರಾ?
ವಿಶ್ವನಾಥ್ ನೋಡು, ತೂಯಿನಕ್ಲೆಗೆ ನೋಡು ಯಾನ್ ತೂತಿನಿ.
ಶುರು ಮಾಡ್ಕೊಡಿ ನಮ್ಮದು.
ಇಲ್ಲ, ಕತೆ 2040 ಅಲ್ಲ, 2040 ಬರುತ್ತಷ್ಟೇ ಕಥೆಯಲ್ಲಿ.
Sir, first of all congratulations. 14 lakh views ಆಗಿದೆ ನಿನ್ನೆದು ವಾರ್ನರ್. ಸೊ ವಾರ್ನರ್ ಬಿಟ್ಟಿದ್ದೀರಾ. ವಾರ್ನರಲ್ಲಿ UI ಅನ್ನೋದನ್ನು ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಸರ್. UI ಅಂದರೆ ಏನು ಅಂತ, ಯೂನಿವರ್ಸಲ್ ಇಂಡಿಯಾನಾ ಅಥವಾ ಅನ್ಟೋಲ್ಡ್ ಇಂಡಿಯಾನಾ, ಯುನೈಟೆಡ್ ಇಂಡಿಯನ್ಸಾ ಅಥವಾ ಅಂಡರ್ ಎಸ್ಟಿಮೇಟೆಡ್ ಇಂಡಿಯನ್ಸಾ ಅಂತ. ಇಲ್ಲ, ನನ್ನ ಪ್ರಶ್ನೆ ನನಗೆ ಕಳೆದ ಒಂದು 2 ವರ್ಷದ ಅದು ನೀವು ಯಾವಾಗ ನೀವು UI ಅಂತ ಬಿಟ್ರಲ್ಲ ಟ್ರೈಲರ್, ಅಲ್ಲಿಂದ ಅದು ಕಾಡ್ತಾ ಇದೆ, ಏನರ್ಥ ಅದು ಅಂತ.
ನೋಡಿದ್ರ, ಇವಾಗ ಅವ್ರು ಹೇಳಿದ್ರು ಅವ್ರ ಟೈಟ್ಲ್ ಹೇಳೋದು ಸ್ವಲ್ಪ ಕಷ್ಟ ಅಂತ. ಆ ಟೈಟ್ಲ್ ಎಷ್ಟು ಇಷ್ಟ ಆಗಿದೆ ನಿಮಗೆ ಅಂದ್ರೆ ಎಷ್ಟು ಅದ್ರೊಳಗೆ ಟೈಟ್ಲ್ ಹುಡುಕಿದ್ದೀರಾ ನೋಡಿ, ಅದಕ್ಕೆ ನಾನು ಈ ಥರ ಟೈಟ್ಲ್ ಹೇಳೋದು.
Thank you sir. ನಮಗೂ ಸ್ವಲ್ಪ ಹುಳ ಬಿಡ್ತೀರಲ್ಲ.
ಯೂಶಲಿ ಏನಂದ್ರೆ, ಒಂದೆಲ್ಲೋ ಒಂದು ಇದನ್ನ ನೋಡಿದ್ದೆ ನಾನು, ನಮ್ಮ ಎಜುಕೇಶನ್ ಸಿಸ್ಟಮ್ ಹೆಂಗೆ ಅಂದ್ರೆ, ನಾವೆಲ್ಲ ಕಲ್ತಿರೋದು ಹೆಂಗೆ ಅಂದ್ರೆ, ಎ ಫಾರ್ ಅನ್ಕೊಂಡು ನಮ್ಮ ತಲೆಯಲ್ಲಿ ಏನ್ ಬರುತ್ತೆ? ಆಪಲ್.
ಏರೋಪ್ಲೇನ್ ಯಾಕೆ ಅನ್ನಲ್ಲ ಅಂತ ಒಮ್ಮೆ ನೀವು ಹೇಳಿದ್ರಿ.
ಸೊ ಎ ಫಾರ್ ಒಂದಷ್ಟು ವರ್ಡ್ಸ್ ಹೇಳಿ ಅಂತ ನಮ್ಗೆ ಏನಾರ ಕಲ್ಸ್ಬಿಟ್ಟಿದ್ರೆ ನಾವು ಹತ್ತಾರು ಯೋಚನೆ ಮಾಡ್ತಾ ಇದ್ವಿ. ಯೋಚನೆನೇ ಮಾಡಬಾರ್ದು ಅಂದ್ರೆ ನಮ್ಮ ಎಜುಕೇಶನ್ ಸಿಸ್ಟಮ್ ಇರೋದು. ನಾನು ಹೇಳಿದ್ ನೀನು ಮಾಡು ಅನ್ನೋದೇ ಎಜುಕೇಶನ್. ಸೊ ಅದನ್ನ ಬ್ರೇಕ್ ಮಾಡೋದಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ. ಸೊ ಆ ನಿಟ್ಟಿನಲ್ಲಿ ನಾನು ಈಗ ಇವತ್ತು ನಿಮ್ಮ ಇದನ್ನ ಕೇಳಿ ತುಂಬಾ ಸಂತೋಷ ಆಯಿತು. ಅಂದ್ರೆ ಒಂದು ಟೈಟ್ಲು ಹತ್ತಾರು ಯೋಚನೆ ಮಾಡಿಸುತ್ತೆ ಅನ್ನೋದು ಬಹಳ ಬಹಳ ಮುಖ್ಯ. ನಮ್ಮಲ್ಲಿ ಬೇಕಾಗಿರೋದೇ ವಿಚಾರಗಳು. ಆ ವಿಚಾರಗಳು ಯಾವತ್ತು ಸ್ಟಾರ್ಟ್ ಆಗುತ್ತೋ ಎಲ್ಲವೂ ಸೂಪರ್ ಆಗಿರುತ್ತೆ ಅಲ್ವಾ?
ಖಂಡಿತ.
ತುಂಬಾ thanks, ನೀವು ಅಷ್ಟೊಂದು ಅದನ್ನ ಇದು ಮಾಡಿದ್ದಕ್ಕೆ.
ವಾ ಕಾರಣೋಗ್ಲ ಎಂಕ್ಲ ತುಳು ಸಿನಿಮಾ ಮಲ್ಪುನಕಲ್ಡ ಕಾಸ್ ದೆತೊಂದು ವಾ ತುಳು ಸಿನಿಮಾನ್ಲ ಪ್ರಮೋಟ್ ಮಲ್ಪುಜ. ಎಂಕ್ಲ ಉದ್ದೇಶ ತುಳು ಸಿನಿಮಾ, ತುಳು ಕಲಾವಿದರ ಬೆಳವಣಿಗೆ ಅಂಚನೆ ತುಳು ಭಾಷೆದ ಪ್ರಚಾರ ಆತೆ ಆದುಪ್ಪುಡು.